ಲಿಂಗದ ಕಟ್ಟಿ ಮಸೂತಿಗೆ ಹುಣಗುಂದು ಐದು ಲಕ್ಷ ರೂಪಾಯಿ ಅನುದಾನ ಬಂದೈತಿ, ಅದನ್ನ ಏನೂ ಮಾಡಿಲ್ಲ, ಅದನ್ನ ನುಂಗಿ ಹಾಕ್ಯಾರ. ಮೊಲ್ ಲಾಲ್ ಸಾಬ್ ಮಸೂದಿಗೆ ನಾಗಲಿಂಗ ನಗರ ಹುನಗುಂದು ಇಪ್ಪತ್ತು ಲಕ್ಷ ಫ್ರೀ ಗ್ರಾಂಟ್ ಬಂದೈತಿ, ಅದನ್ನು ಯಾವುದೇ ಕೆಲಸ ಮಾಡ್ಲಾರ್ದ ಇದನ್ನ ಮಾಡ್ಯಾರ. ಆಜಾದ್ ಸಂಸ್ಥೆ ಹುನಗುಂದ್ ಶಿಕ್ಷಣ ಸಂಸ್ಥೆಗೆ ತೆಗೆದುಕೊಂಡಿದ್ದು ಹದಿನೈದು ಹದಿನೈದು ಸಾವಿರ ಸ್ಕ್ವೇರ್ ಫೀಟ್ ತೆಗೆದುಕೊಂಡಾರ, ಬಡ ಮಕ್ಕಳಿಗೆ ಶಾಲೆ ಮಾಡಬೇಕಂತಂದೇಳಿ. ಅದರಲ್ಲಿ ಕುರಿ ಶೆಡ್ ಮಾಡ್ಕೊಂಡದಾರ. ಬಡ ಮಕ್ಕಳಿಗೆ ವೆಹಿಕಲ್ ಬರ್ತಾವು, ಆ ವೆಹಿಕಲ್ನ ಬಡ ಮಕ್ಕಳಿಗೆ ಟ್ಯಾಕ್ಸ್ ಪೇಯರ್ ಇರ್ಲಾರ್ದರಿಗೆ ಅಂತಂದೇಳಿ ಬಂದಿರ್ತ ಅನುದಾನ ವಕ್ಫ್ ಬೋರ್ಡ್ಲಿಂತ್ರ, ಇವ್ರು ತಮ್ಮ ಹೆಸರಲ್ಲೇ ತಗೊಂಡಾರ. ಯಾರು ಅಧಿಕಾರದಾಗಿರ್ತಾರ ಅವ್ರನ್ನ ಒಂದ್ ಸ್ವಲ್ಪ ಉಬ್ಬಿಸೋದು, ತಮ್ಮ ಕೆಲಸ ಮಾಡ್ಕೊಳೋದು, ಓಲೈಕೆ ಮಾಡೋದು, ತಮ್ಮ ಕೆಲಸ ಮಾಡ್ಕೊಳೋದು. ಇದನ್ನು ಬಿಟ್ರೆ ಏನು ಸಮಾಜಕ್ಕೆ ಒಳ್ಳೆ ಕೆಲಸ ಇಲ್ಲ. ಈ ಜಬ್ಬರ್ ಕಲಬುರ್ಗಿಯವರು ಒಂದು ಹೇಳಿಕೆ ಕೊಟ್ಟಾರ, ಏನಪ್ಪಾ ಅಂತಂದ್ರ ಎಸ್ ಆರ್ ನವ್ ಈ ಎಸ್ ಮಾರ್ಟ್ ಮಳಿಗೆ ಬ್ಯಾಂಕ್ ಉದ್ಘಾಟನೆ, ಅಂಗಡಿ ಉದ್ಘಾಟನೆಗೆ ಬಸವನಗೌಡ ಯತ್ನಾಳ್ರು ಇಲ್ಲಿ ಬಂದಿದ್ರು. ಬಂದು ಆಮೇಲೆ ಅವ್ರಿಗೆ ಎಲ್ಲ ರಾಜ್ಯದ ನಾಯಕರನ್ನು ಪರಿಚಯದಾರ, ಕ್ಲೋಸ್ ಅದಾರ. ಅದಕ್ಕೋಸ್ಕರ ಇಲ್ಲಿ ಮನೆಗೆ ಕಾಫಿ ಕುಡ್ದು ಹೋಗಕ್ ಬಂದಿದ್ರು. ಆ ಬಂದು ಹೋಗಿದ್ದಕ್ಕ ತಮ್ಮ ಸಮಾಜದ ಮಂದಿಗೆ ಇವರೊಬ್ರು ಕೋಮುವಾದಿ, ಇವರು ಡೋಂಗಿ ರಾಜಕಾರಣಿ, ಮೋಸ ಮಾಡ್ತಾನ ಅಂತಂದೇಳಿ ಜಬ್ಬರ್ ಕಲಬುರ್ಗಿಯವ್ರಿಗೆ ಹೇಳಿಕೆ ಕೊಟ್ಟಾರ ಪೇಪರ್ಗೆ. ಇದರೊಳಗೆ ಯಾರ ಸಮಾಜಿಕ ಡೋಂಗಿತನ ಮಾಡ್ತಾರ, ಯಾರು ಮೋಸ ಮಾಡ್ತಾರ ಅನ್ನೋದಕ್ಕೊಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಈಗ ಲಿಂಗದ ಕಟ್ಟಿ ಮಸೂತಿಗೆ ಹುನಗುಂದು ಐದು ಲಕ್ಷ ರೂಪಾಯಿ ಅನುದಾನ ಬಂದೈತಿ, ಅದನ್ನ ಏನೂ ಮಾಡಿಲ್ಲ, ಅದನ್ನ ನುಂಗಿ ಹಾಕ್ಯಾರ. ಮೊಲ್ ಲಾಲ್ ಸಾಬ್ ಮಸೂದಿಗೆ ನಾಗಲಿಂಗ ನಗರ ಹುನಗುಂದು ಇಪ್ಪತ್ತು ಲಕ್ಷ ಫ್ರೀ ಗ್ರಾಂಟ್ ಬಂದೈತಿ, ಅದನ್ನು ಯಾವುದೇ ಕೆಲಸ ಮಾಡ್ಲಾರ್ದ ಇದನ್ನ ಮಾಡ್ಯಾರ. ಆಜಾದ್ ಸಂಸ್ಥೆ ಹುನಗುಂದ್ ಶಿಕ್ಷಣ ಸಂಸ್ಥೆಗೆ ತೆಗೆದುಕೊಂಡಿದ್ದು ಹದಿನೈದು ಹದಿನೈದು ಸಾವಿರ ಸ್ಕ್ವೇರ್ ಫೀಟ್ ತೆಗೆದುಕೊಂಡಾರ, ಬಡ ಮಕ್ಕಳಿಗೆ ಶಾಲೆ ಮಾಡಬೇಕಂತಂದೇಳಿ. ಅದರಲ್ಲಿ ಕುರಿ ಶೆಡ್ ಮಾಡ್ಕೊಂಡದಾರ. ಕುರಿ ಶೆಡ್ಗೆ ಅದು ದಾಖಲೆ ಬೇಕಾದ್ರೆ ಇಲ್ಲೇ ಅದ, ಉತ್ತಾರನು ಇಲ್ಲೇ ಐತಿ, ಎಲ್ಲ ಇದೈತಿ. ಆಮೇಲೆ ಹತ್ತು ಲಕ್ಷ ರೂಪಾಯಿ ಫ್ರೀ ಗ್ರಾ ಫ್ರೀ ಅಧ್ಯಕ್ಷರಿಗೆ ಹತ್ತು ಪ ಕಂಪೌಂಡ್ ಕಟ್ತೀನಿ ಅಂತಂದೇಳಿ, ಇದೇ ಶಾಲೆಗೆ ಕಂಪೌಂಡ್ ಕಟ್ತೀನಿ ಅಂತಂದೇಳಿ ಹತ್ತು ಲಕ್ಷ ರೂಪಾಯಿ ಫ್ರೀ ಗ್ರಾಂಟ್ ಬಂದೈತಿ, ಅದನ್ನು ಕಟ್ಟಿಲ್ಲ. ಆಮೇಲೆ I T return ಇದ್ದವರು ಬಡ ಮಕ್ಕಳಿಗೆ ಬಡ ಮಕ್ಕಳಿಗೆ ವೆಹಿಕಲ್ ಬರ್ತಾವು, ಆ ವೆಹಿಕಲ್ನ ಬಡ ಮಕ್ಕಳಿಗೆ ಟ್ಯಾಕ್ಸ್ ಪೇಯರ್ ಇರ್ಲಾರ್ದರಿಗೆ ಅಂತಂದೇಳಿ ಬಂದಿರ್ತ ಅನುದಾನ ವಕ್ಫ್ ಬೋರ್ಡ್ಲಿಂತ್ರ, ಇವ್ರು ತಮ್ಮ ಹೆಸರಲ್ಲೇ ತಗೊಂಡಾರ, ಟ್ಯಾಕ್ಸಿ ಅಂತಂದೇಳಿ ಗಾಡಿಗಳನ್ನು ತಗೊಂಡಾರ. ಆಮೇಲೆ ಆ ಕುರಿ ಶೆಡ್ಡಿಂದ ಶಾಲೆ ಮಾಡ್ತೀನಿ ಅಂತಂದೇಳಿ ಇರೋದು ಇದು ಉತ್ತಾರ. ಇದು ಕೋಮುವಾದಿ ಅಂತಂದೇಳಿ ನಮ್ ನವಲಿಹಿರೇಮಠಕ್ಕೆ ಬಸವನಗೌಡ ಯತ್ನಾಳ್ ಬಂದು ಹೋಗಿದ್ದಕ್ಕಂತಾರಲ್ಲ, ಇದೇ ಜಬ್ಬರ್ ಕಲಬುರಗಿ ಬಿಜೆಪಿ ಅಂದ್ರೆ ಕೋಮುವಾದಿ ಅಂತ ಅಂತಾರೆ ಇವ್ರೆಲ್ಲಾ ತಲ್ಲಿ. ಇದೇ ದೊಡ್ಡನಗೌಡ್ರ ಮನೆಗೆ ಹೋಗಿ ತಾವೇ ಕುಂತ ಕಾಟ್ ಕರ್ಕೊಂಡು ಹೋಗ್ತಾರ, ಅವ್ರ ಮನೆಗೆ ಎರಡು ಸರಿ ಸಂಪರ್ಕ ಮಾಡ್ತಾರ. ಇವ್ರದ್ದು ಏನ್ ಉದ್ಯೋಗಪ್ಪ ಅಂತಂದ್ರ ಯಾರ ಅಧಿಕಾರದಾಗಿರ್ತಾರ ಅವ್ರನ್ನ ಒಂದ್ ಸ್ವಲ್ಪ ಉಬ್ಬಿಸೋದು, ತಮ್ಮ ಕೆಲಸ ಮಾಡ್ಕೊಳೋದು, ಓಲೈಕೆ ಮಾಡೋದು, ತಮ್ಮ ಕೆಲಸ ಮಾಡ್ಕೊಳೋದು. ಇದನ್ನ ಬಿಟ್ರೆ ಏನು ಸಮಾಜಕ್ಕೆ ಒಳ್ಳೆ ಕೆಲಸ ಇಲ್ಲ. ಅದೇ ನಮ್ಮ ನವಲಿಹಿರೇಮಠರು ಅದೇ ಸಮಾಜಕ್ಕೆ ಕೊರೋನಾದಲ್ಲಿ ನಾಲ್ಕು ನಾಲ್ಕು ಸಾವಿರ ಕಿಟ್ ಹಂಚಾರ ಅಲ್ಪಸಂಖ್ಯಾತ, ರಂಜಾನ್ದಲ್ಲಿ ಒಂದು ಸಾವಿರ ಕಿಟ್ ಹಂಚಾರ, ಕರಡಿ ಕರಡಿ ಗ್ರಾಮದಲ್ಲಿ ಮಸೂದಿಗೆ ಸಹಾಯ ಮಾಡ್ಯಾರ, ಗಂಜಾಳಕ್ಕ ನಾಲ್ಕು ಎಕರೆ ಕರ್ಬಸ್ಥಾನಕ್ಕ ಸಹಾಯ ಮಾಡ್ಯಾರ, ಚಿಕ್ಕ ಮಳಗಾವಿ ಎರಡು ಲಕ್ಷ ರೂಪಾಯಿ ಕೊಟ್ಟಾರ, ಗಂಗೂರಿಗೆ ಮಸೂದಿಗೆ ಒಂದು ಲಕ್ಷ ರೂಪಾಯಿ ಕೊಟ್ಟಾರ, ಇಫ್ತಾರ್ ಕೂಟ ಮಾಡ್ಸ್ಯಾರ.
ಕ್ಷೇತ್ರದ ರಂಜನೆ ಇಫ್ತಾರ್
ಆದ್ರ ಇವ್ರು ಯಾವುದೇ ತರ ಮುಸ್ಲಿಂ ಸಮಾಜಕ್ಕೆ ವಿರೋಧಿಗಳಲ್ಲ. ಆದ್ರ ಈ ಮಸೂ ದರ್ಗಾದ ಪರಿಸ್ಥಿತಿ ಏನಾಯ್ತು ಇವಾಗ? ಇದೆಲ್ಲ ಆಗಕ್ ಕಾರಣ ಇದೇ ಜಬ್ಬರ್ಗಿ ಕಲಬುರ್ಗಿಯವರ. ಯಾ ಇದು ಹಿಂದಕ್ಕ ಕಿಲಿ ಹಾಕ್ಸಿವ್ರು, ಇದ ದೊಡ್ಡಗೌಡ್ರನ್ನ ಕರ್ಕೊಂಡೋಗಿ ಕಿಲಿ ಹಾಕಿಸ್ಕಟ ಅಲ್ಲಿ ನಿಂತ್ರ ಶುರುವಾತು. ಈ ಸರಿ ದರ್ಗಾ ಉರುಸ್ ಏನಾತ ಅನ್ನೋದು ಎಲ್ಲರಿಗೂ ಗೊತ್ತೈತಿ. ಇವ್ರಿಗೆ ಏನ್ ನೈತಿಕ ಐತಿ? ಸಮಾಜದ ಬಗ್ಗೆ ಡೋಂಗಿ ಮಾಡ್ತಾರ, ಮುಸ್ಲಿಂ ಸಮಾಜಕ್ಕೆ ಅನ್ಯಾಯ ಮಾಡ್ತಾರ ಅಂತ ಅಂತಾರಲ್ಲ, ಇವ್ರಿಗೇನ್ ನೈತಿಕ ಐತಿ? ಇದೇ ಒಬ್ರು ಹಿಂದಕ್ಕ ಇದೇ ಬಸನಗೌಡ್ರ ಯತ್ನಾಳನ್ನ ಸಿ ಎಂ ಮಾಡಬೇಕು, ಆ ಹುಲಿ ಸಿಂಹ ಅಂತಂದೇಳಿ ಅಂದಾರ ಕೂಡ ಇವತ್ತು ಮನವೊಲಸಾಕ ತಮ್ಮ ಕೆಲಸ ಮಾಡ್ಕೊಳಕ್ ಅವ್ರ ಜೊತೆ ಸೇರ್ಕಾಟ್ ಇದನ್ ಮಾಡ್ತಾರಲ್ಲ, ನಿಮಗೇನ್ ನೈತಿಕ ಐತ್ರಿ ಜಬ್ಬರ್ ಕಲಿಗೋರ್ಗಾರ? ಇದ ಮತ್ತ ಕೋಮುವಾದಿ ಅಂದ್ರೆ ಅವ್ರು ಕೂಡ ಸೇರಿದಾರ ಕೂಡ ನೀವ್ ಯಾಕೆ ಸೇರ್ತೀರಿ? ಆಮೇಲೆ ಎರಡ್ ಸಾವಿರದ ಹದಿನೆಂಟರಾಗ ಅಲ್ಲಿ ಇದೈತಿ ನೋಡ್ತೋರಿ, ಇದೇ ನಮ್ಮ ನವಲಿಹಿರೇಮಠರಿಗೆ
ಸ್ಕೂಲ್
ಆಜಾದ್ ಇದರ್ಲಿಂತ್ರ ನೀವ ಮೌಲಾನಾ ಆಜಾದ್ ಸ್ವರ್ಗ ಪ್ರಶಸ್ತಿ ಕೊಟ್ಟಿರಿ ಎರಡ್ ಸಾವಿರದ ಹದಿನೆಂಟರಾಗ, ಸಾಕ್ಷಿ ಸಮೇತ ಐತಿ ಇಲ್ಲಿ.
ನೀವು ಎರಡು ಸಾವಿರದ ಸಾಕ್ಷಿ ಸಮೇತ ಇವಾಗ ದೇವರಿಗೆ
ಇವಾಗ ಏನ್ ದುಡೋದು ಅಂದ್ರೆ ನಿಮ್ಗೆ ಕೆಲಸ ಆಗ್ಬೇಕು. ಇದು ಯಾವ್ದು ಈ ಕುರಿ ಶೆಡ್ಡಿಗೆ ಯಾರು ತಕರಾರ ಮಾಡಬಾರ್ದು, ಕುರಿ ಶೆಡ್ಡಿಗೆ ಯಾರು ತಕರಾರ ಮಾಡಬಾರ್ದು. ಈ ಯಾರು ಎಮ್ ಎಲ್ ಎ ಬರ್ತಾರ ಅವ್ರ ಮನೆಗೆ ಅಡ್ಡಾಡ ರೂಢಿ ನಿಮ್ಮದು. ಇದ ವಕ್ಫ್ ಬೋರ್ಡ್ ಅಧ್ಯಕ್ಷ ಆಗಿದ್ ನೀವು ಕಟೀಲರ್ ತಲೆ ಹೋಗಿ ಆಗಿರಿ, ಇದಾಗಿರಿ, ಕೈಕಾಲು ಹಿಡಿದಿರಿ, ಈ ನಿಮ್ ಉದ್ಯೋಗ ಇದ. ಅದಕ್ಕ ನಮ್ ನವಲಿಹಿರೇಮಠರು ಯಾವುದೇ ತರ ಆ ಯಾವ ಜಾತಿಗೂ ವಿರೋಧ ಅಲ್ಲ, ಎಲ್ಲಾರನ್ನು ಒಂದೇ ತರ ನೋಡ್ಕೊಂತಾರ. ಅದಕ್ಕೆ ಇನ್ನೊಂದ್ ತರ ಈ ತರ ತಪ್ಪು ಮಾಹಿತಿ ಸಮಾಜಕ್ಕೆ ಕೊಡಬೇಡ್ರಿ ಅಂತಂದೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಮೊದಲಿಗೆ ಈ ದೃಶ್ಯ ಮಾಧ್ಯಮದವರಿಗೆ ಸ್ವಾಗತ ಕೋರುತ್ತಾ, ಇತ್ತೀ ಇತ್ತೀಚೆಗಷ್ಟೇ ಎರಡು ಮೂರು ದಿವಸದಿಂದ ನಮ್ಮ ನವಲಿಹಿರೇಮಠ ಸಾಹೇಬರಿಗೆ ಹುನಗುಂದ ನಗರದ ಜಬ್ಬಾರ್ ಕಲ ಕಲಬುರ್ಗಿ ಅವರು ಯತ್ನಾಳ್ ಅವರ ಜೊತೆ ವೇದಿಕೆಯನ್ನು ಹಂಚಿಕೊಂಡಿದ್ದಕ್ಕೆ ಕೋಮುವಾದಿಯವರ ಜೊತೆ ಸೇರಿಕೊಂಡು ನವಲೇರಿ ಮಠ ಅವರು ಮುಸ್ಲಿಂರಿಗೆ ಧಕ್ಕೆ ತಂದಿದ್ದಾರೆ ಅಂತ ಪೇಪರ್ನಲ್ಲಿ ನೋಡಿದ್ದೀವಿ ನಾವು. ನವಲೇರಿ ಮಠ ಸಾಹೇಬರು ಯಾವಾಗಲೂ ಸರ್ವ ಜನಾಂಗದವರ ಜೊತೆ ಬಾಳುವಂಥವ್ರು, ಅವರ ಕಷ್ಟಗಳಿಗೆ ಸದಾ ಸ್ಪಂದನೆ ಮಾಡುವಂಥವ್ರು, ರಾಜ್ಯ ಮಟ್ಟದ ನಾಯಕರ ಜೊತೆ ಸಾಕಷ್ಟು ನಿಕಟ ಸಂಬಂಧ ಹೊಂದಿದವರು. ಅದು ಒಂದು ಸಿದ್ಧಸಿರಿ ಕಾರ್ಯಕ್ರಮ ಬ್ಯಾಂಕಿನ ವಿಚಾರವಾಗಿ ಅವರನ್ನು ಆಹ್ವಾನ ಮಾಡಿದ್ದರು. ಆ ಆಹ್ವಾನದಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ನಿಜ, ಆದರೆ ಇಲ್ಲಿ ಯಾವುದೇ ರಾಜಕೀಯವಾಗಿ ವಿಚಾರಗಳನ್ನು ವೇದಿಕೆ ಕಾರ್ಯಕ್ರಮ ಅಲ್ಲ ಅದು. ಏಕೆಂದರೆ ಅವರು ಎಲ್ಲರ ರೀತಿ ಪ್ರೀತಿ ವಿಶ್ವಾಸದಿಂದ ಇರುವಂಥವರು. ಇವತ್ತು ಸಹ ಕ್ಷೇತ್ರದಲ್ಲಿ ಎಲ್ಲ ಸರ್ವ ಜನಾಂಗದವರು ಒಂದೇ ಅಂತ ತಿಳಿದುಕೊಂಡು ನಡೆಯುವಂಥ ಜನನಾಯಕರು ಯಾರಾಗಿದ್ದರೆ ಅದು ನವಲೇರಿ ಮಠ ಸಾಹೇಬರೆಂದು ಹೇಳಿದ್ರೆ ತಪ್ಪಾಗ್ತಿಲ್ಲ. ಅದರ ಜೊತೆಗೆ ಅವರು ಯಾವುದೇ ಸಮುದಾಯಕ್ಕೂ ಕೂಡ ಕೋಮುವಾದಿ ಅಂತ ನೋಡಿದವರಲ್ಲ. ಇದನ್ನ ಅವ್ರು ಯಾಕೆ ಹೇಳಿದರೋ ಜಬ್ಬರ್ ಅವರು ಅದು ಅವ್ರಿಗೆ ತಿಳ್ಕೊಳ್ಬೇಕು. ಮತ್ತೆ ಇನ್ನೂ ಹೇಳ್ಬೇಕಾದ್ರೆ ಅವರ ಸಾಕಷ್ಟು ಒಳ್ಳೆಯ ವಿಚಾರಗಳನ್ನ ಕ್ಷೇತ್ರದಲ್ಲಿ ಕಾಣಬಹುದು ನಾವು. ಅಲ್ಪಸಂಖ್ಯಾತರಿಗೆ ನೀಡುವ ಅವರ ಕಷ್ಟಗಳಿಗೆ ಸದಾ ಸ್ಪಂದನೆ ಯಾರಾದರೂ ತಕ್ಷಣ ಮಿಡಿಯುವಂಥವ್ರಿದ್ರೆ ಅದು ನವಲೇರಿ ಮಠ ಅಂತ ನಾವು ಹೇಳ್ಬೋದು.